ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ರಾವಣನು ಬೆಳಗಿನ ಜಾವದಲ್ಲಿ ಕೆಲವು ರಾಕ್ಷಸ ಸ್ತ್ರೀಯರೊಡನೆ ಹೊರಟು ಸೀತೆಯನ್ನು ನೋಡುವುದಕ್ಕಾಗಿ ಅಶೋಕವನಕ್ಕೆ ಬಂದುದು ಎಂಬ 18ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಹನುಮಂತನು ಮರದ ಮೇಲೆ ಕುಳಿತು ಪುಷ್ಪಿತವಾದ ಆ ತೋಟದಲ್ಲಿ ಸೀತೆಯನ್ನು ಕಂಡುಹಿಡಿಯುವಷ್ಟರಲ್ಲಿಯೇ ಆ ರಾತ್ರಿಯು ಬಹಳ ಮಟ್ಟಿಗೆ ಕಳೆದು ಬೆಳಗಾಗುವ ಸಮಯವಾಯಿತು. ಆ ಕಾಲಕ್ಕೆ ಸರಿಯಾಗಿ ಅಲ್ಲಲ್ಲಿ ಸಾಂಗವಾಗಿ ವೇದಾಧ್ಯಯನ ಮಾಡಿದ ಬ್ರಹ್ಮರಾಕ್ಷಸರು ಪಠನ ಮಾಡುವ ವೇದ ಘೋಷಗಳು, ಅಲ್ಲಲ್ಲಿ ಮಂಗಳವಾದ್ಯ ಧ್ವನಿಗಳು ಕೇಳಿಬರುತ್ತಿದ್ದವು. ಈ ಧ್ವನಿಯು ಕಿವಿಗೆ ಬಿದ್ದೊಡನೆ ಅತ್ತಲಾಗಿ ನಿದ್ರೆಯಲ್ಲಿದ್ದ ರಾವಣನಿಗೆ ಸಕಾಲಕ್ಕೆ ಎಚ್ಚರ ಉಂಟಾಯಿತು. ಮಹಾಬಲಾಢ್ಯನಾದ ದಶಗ್ರೀವನು ನಿದ್ರೆಯಲ್ಲಿ ಕದಲಿದ ವಸ್ತ್ರಾಭರಣಗಳೊಡನೆಯೇ ಎದ್ದು ಕುಳಿತನು. ಆಗಲೇ ಅವನಿಗೆ ಸೀತೆಯ ನೆನಪು ಬಂದಿತು. ಮದ್ಯ ಮದದಿಂದಲೂ ಮನ್ಮಥ ವಿಕಾರದಿಂದಲೂ ಮೈಮರೆತ ಆ ನೀಚನು ಸೀತೆಯಲ್ಲಿಯೇ ನೆಟ್ಟ ಮನಸ್ಸುಳ್ಳವನಾಗಿ ಯಾವ ವಿಧದಿಂದಲೂ ಆ ಕಾಮಾತುರವನ್ನು ಅಡಗಿಸಿಕೊಳ್ಳಲಾರದೆ ಮನಸ್ಸಿನಲ್ಲಿ ಕುದಿಯುತ್ತಿದ್ದನು. ಆಗಲೇ ಸರ್ವಾಭರಣಗಳಿಂದ ಅಲಂಕೃತನಾಗಿ ಎಣೆಯಿಲ್ಲದ ಸೊಬಗನ್ನು ತೋರಿಸುತ್ತಾ ಸೀತೆಯನ್ನು ನೋಡುವುದಕ್ಕಾಗಿ ಅಶೋಕವನದ ಕಡೆಗೆ ಹೊರಟು ದೂರದಿಂದಲೇ ಆ ತೋಟದ ಅಂದವನ್ನು ನೋಡಿ ಆನಂದಿಸುತ್ತಾ ಬಂದನು. ಆ ತೋಟವಾದರೂ ಸುತ್ತಲೂ ಪುಷ್ಪ ಫಲಗಳಿಂದ ತುಂಬಿದ ನಾನಾ ವೃಕ್ಷಗಳಿಂದ ಒಪ್ಪುತ್ತಿರುವುದು. ಎಲ್ಲೆಲ್ಲಿ ನೋಡಿದರೂ ತಾವರೆ ಕೊಳಗಳು ರಮಣೀಯವಾಗಿರುವವು. ಮದಿಸಿ ಕೂಗುತ್ತಿರುವ ಪಕ್ಷಿಗಳಿಂದ ವಿಚಿತ್ರವಾಗಿರುವುದು. ಅತ್ಯದ್ಭುತವಾಗಿ ನೇತ್ರಾನಂದವನ್ನು ಉಂಟು ಮಾಡುವುದು. ಚಿತ್ರ ವಿಚಿತ್ರಗಳಾದ ಮೃಗಗಳು ಅಲ್ಲಲ್ಲಿ ನೇತ್ರಾನಂದಕರಗಳಾಗಿ ಸಂಚರಿಸುತ್ತಿರುವವು. ಅಲ್ಲಲ್ಲಿ ಚಿನ್ನದ ಮತ್ತು ರತ್ನದ ತೋರಣಗಳು ಸಾಲು ಸಾಲಾಗಿ ಕಂಗೊಳಿಸುತ್ತಿರುವವು. ಸಮಸ್ತ ಜಾತಿಯ ಮೃಗಗಳು ತುಂಬಿರುವವು. ಎಲ್ಲಿ ನೋಡಿದರೂ ಬಗೆ ಬಗೆಯ ಮರಗಳ ಸಾಲು ದಟ್ಟವಾಗಿ ಬೆಳೆದಿರುವವು. ಹೀಗಿದ್ದ ಅಶೋಕವನಕ್ಕೆ ರಾವಣನು ಹೊರಟು ಬಂದಾಗ 100 ಮಂದಿ ಹೆಂಗಸರು ಮಾತ್ರ ದೇವೇಂದ್ರನನ್ನು ಹಿಂಬಾಲಿಸಿ ಬರುವ ದೇವಗಂಧರ್ವ ಸ್ತ್ರೀಯರಂತೆ ಅವನೊಡನೆ ಬರುತ್ತಿದ್ದರು. ಅವರಲ್ಲಿ ಕೆಲವರು ಚಿನ್ನದ ದೀಪಸ್ತಂಭಗಳನ್ನು ಹಿಡಿದು ಮುಂದೆ ಬರುತ್ತಿದ್ದರು. ಕೆಲವರು ಪಕ್ಕದಲ್ಲಿ ಚಾಮರವನ್ನು ಹಾಕುತ್ತಿದ್ದರು.
ಮುಂದೆ ಕೆಲವರು ಸುವರ್ಣ ಕುಂಭಗಳಲ್ಲಿ ನೀರನ್ನು ಹೊತ್ತು ತರುತ್ತಿದ್ದರು. ಅವನ ಹಿಂದೆ ಕೆಲವರು ಕತ್ತಿಯನ್ನು ಆಸನವನ್ನು ಹಿಡಿದು ಬರುತ್ತಿದ್ದರು. ಅವನ ಪಕ್ಕದಲ್ಲಿ ಒಬ್ಬಳು ರತ್ನಮಯವಾದ ಮಧ್ಯಪಾತ್ರೆಯನ್ನು ಬಲಗೈಯಲ್ಲಿ ಹಿಡಿದುಕೊಂಡು ಬರುತ್ತಿದ್ದಳು. ಮತ್ತೊಬ್ಬಳು ಅವನ ಹಿಂದೆ ಹಂಸದಂತೆ ಬಿಳುಪಾಗಿಯೂ ಪೂರ್ಣಚಂದ್ರನಂತೆ ವರ್ತುಲಾಕಾರವಾಗಿಯೂ ಸುವರ್ಣ ದಂಡವುಳ್ಳದ್ದಾಗಿಯೂ ಇರುವ ಶ್ವೇತಛತ್ರವನ್ನು ಹಿಡಿದು ಬರುತ್ತಿದ್ದಳು. ಇವರಲ್ಲದೆ ರಾವಣನ ಪ್ರಧಾನ ಪತ್ನಿಯರಲ್ಲಿಯೂ ಕೆಲವರು ಮೇಘವನ್ನು ಹಿಂಬಾಲಿಸುವ ಮಿಂಚುಗಳಂತೆ ಪತಿಯಾದ ಆ ರಾವಣನ ಹಿಂದೆ ಬರುತ್ತಿದ್ದರು. ಅವರಿಗಾದರೂ ಇನ್ನೂ ಚೆನ್ನಾಗಿ ನಿದ್ರೆ ತಿಳಿಯದುದರಿಂದಲೂ ಮತ್ತಿಳಿಯದುದರಿಂದಲೂ ಕಣ್ಣಾಲೆಗಳು ತೊಳಲುತ್ತಿರುವವು. ನಿದ್ರೆಯ ಹೊರಲಾಟದಿಂದ ಅವರ ಕಂಠಾಭರಣಗಳು ಕದಲಿರುವವು. ಅವರ ತೋಳ್ಬಳೆಗಳು ಜಾರಿರುವವು. ಅವರ ಗಂಧಾನುಲೇಪನಗಳೆಲ್ಲವೂ ಕದಲಿ ಹೋಗಿರುವವು. ಮುಂಗುರುಳು ಕೆದರಿರುವುದು. ಮುಖದಲ್ಲಿ ಬೆವರು ಸುರಿಯುತ್ತಿರುವುದು. ಕಣ್ಣುಗಳು ಕೆಂಪೇರಿರುವವು. ಮೈಮೇಲಿನ ಹೂಗಳೆಲ್ಲವೂ ಬೆವರಿನಿಂದ ಬಾಡಿರುವವು. ಹೂ ಮುಡಿಗಳು ಕೆಳಗೆ ಜೋಲುತ್ತಿರುವವು. ಈ ಸ್ಥಿತಿಯಲ್ಲಿಯೂ ಅವರು ತಮಗೆ ಪರಮಪ್ರಿಯನಾದ ಆ ರಾಕ್ಷಸೇಂದ್ರನಲ್ಲಿ ಗೌರವದಿಂದಲೂ ಅವನಲ್ಲಿರುವ ಮೋಹದಿಂದಲೂ ಅವನನ್ನು ಕ್ಷಣ ಮಾತ್ರವೂ ಬಿಟ್ಟಿರಲಾರದೆ ಅವನನ್ನು ಹಿಂಬಾಲಿಸಿ ಬರುತ್ತಿದ್ದರು. ಕೇವಲ ಕಾಮಾಸಕ್ತನಾದ ರಾವಣನಾದರೂ ಈ ಲೋಕ ವ್ಯಾಪಾರವನ್ನೇ ಮರೆತು ಸೀತೆಯೊಬ್ಬಳಲ್ಲಿಯೇ ನೆಟ್ಟ ಮನಸ್ಸುಳ್ಳವನಾಗಿ ಮೆಲ್ನಡೆಯಿಂದ ಮುಂದೆ ಸಾಗಿ ಬರುತ್ತಿದ್ದನು. ಹೀಗೆ ಪರಿವಾರ ಸಮೇತನಾಗಿ ರಾವಣನು ಬರುತ್ತಿರುವಾಗ ಆ ಸ್ತ್ರೀಯರ ಕಾಂಚಿ ಧ್ವನಿಯು ಅವರ ಕಾಲಂದುಗೆಗಳ ಶಬ್ದವು ದೂರದಿಂದಲೇ ಹನುಮಂತನ ಕಿವಿಗೆ ಕೇಳಿಸಿತು. ಆಗ ಹನುಮಂತನು ಇದೇನೆಂಬ ಕುತೂಹಲದಿಂದ ಆ ಶಬ್ದವು ಹೊರಟು ಬಂದ ದಾರಿಯನ್ನು ನೋಡುತ್ತಿರುವಷ್ಟರಲ್ಲಿಯೇ ಎಣೆಯಿಲ್ಲದ ಸಾಹಸ ಕಾರ್ಯವುಳ್ಳವನಾಗಿಯೂ ಅಸಾಧ್ಯ ವೀರ್ಯವುಳ್ಳವನಾಗಿಯೂ ಇದ್ದ ರಾವಣನು ತೋಟದ ಬಾಗಿಲನ್ನು ದಾಟಿ ಬರುತ್ತಿದ್ದನು. ಆ ರಾಕ್ಷಸನ ಮುಂದೆ ಕೆಲವು ಸ್ತ್ರೀಯರು ಗಂಧದೆಣ್ಣೆಯಿಂದಲೇ ಉರಿಸಲ್ಪಡುವ ದೊಡ್ಡ ದೀವಟಿಕೆಗಳನ್ನು ಹಿಡಿದು ಬರುತ್ತಿದ್ದರು. ಈ ದೀವಟಿಕೆಗಳ ಬೆಳಕಿನಿಂದ ಅಲ್ಲಿ ನಡೆಯುವ ಸನ್ನಿವೇಶಗಳೆಲ್ಲವೂ ಹನುಮಂತನಿಗೆ ಸ್ಪಷ್ಟವಾಗಿ ತಿಳಿಯುತ್ತಿದ್ದವು. ಇತ್ತಲಾಗಿ ರಾವಣನಾದರೂ ಕಾಮಾತುರದಿಂದಲೂ ವೀರ್ಯದ ಕೊಬ್ಬಿನಿಂದಲೂ ಮದ್ಯಪಾನದ ಮದದಿಂದಲೂ ಮೈ ತಿಳಿಯದೆ ಕೆಂಪೇರಿದ ಕಣ್ಣುಗಳುಳ್ಳವನಾಗಿ ಪುಷ್ಪ ಬಾಣವನ್ನು ಹಿಡಿದು ಬರುವ ಮನ್ಮಥನಂತೆ ಠೀವಿಯಿಂದ ಬರುತ್ತಿದ್ದನು. ಮತ್ತು ಸ್ವಲ್ಪವೂ ಕೊಳೆಯಿಲ್ಲದೆ ಬೆಣ್ಣೆಯ ಮುದ್ದೆಯಂತೆ ಶುಭ್ರವಾದ ಒಂದು ಬಿಳಿ ದುಕೂಲವನ್ನು ಉತ್ತರೀಯವಾಗಿ ಭುಜದ ಮೇಲೆ ಹಾಕಿಕೊಂಡು ಕಪ್ಪು ಹೆಜ್ಜೆಯನ್ನಿಟ್ಟು ನಡೆದು ಬರುವಾಗ ಆಗಾಗ ಜಾರಿ ತೋಳ್ಬಳೆಗಳಲ್ಲಿ ಸಿಕ್ಕಿಕೊಳ್ಳುವ ಆ ದುಕೂಲವನ್ನು ಠೀವಿಯಿಂದ ಮೇಲಕ್ಕೆತ್ತಿ ಸರಿ ಮಾಡಿಕೊಳ್ಳುತ್ತಾ ವಿಲಾಸದಿಂದ ನಡೆದು ಬರುತ್ತಿರುವ ರಾವಣನನ್ನು ಕಂಡೊಡನೆ ಹನುಮಂತನು ಮರದ ಮರೆಯಲ್ಲಿ ಚೆನ್ನಾಗಿ ಮರೆಸಿಕೊಂಡು ಅಲ್ಲಿಂದಲೇ ಕಣ್ಣಿಟ್ಟು ನೋಡುತ್ತಿದ್ದನು. ಈ ರಾವಣನು ಇನ್ನೂ ಬಹುದೂರದಲ್ಲಿ ಬರುತ್ತಿದ್ದರು ಅವನ ತೇಜಸ್ಸಿನಿಂದ ಸಮೀಪದಲ್ಲಿ ಇರುವಂತೆಯೇ ಕಾಣುತ್ತಿದ್ದನು. ಹೀಗೆ ಹನುಮಂತನು ರಾವಣನನ್ನು ಆತನನ್ನು ಹಿಂಬಾಲಿಸಿ ಬರುತ್ತಿರುವ ಸರ್ವೋತ್ತಮವಾದ ರೂಪ ಯೌವನವುಳ್ಳ ರಾಕ್ಷಸ ಸ್ತ್ರೀಯರನ್ನು ಕಣ್ಣಿಟ್ಟು ನೋಡುತ್ತಿರುವಾಗಲೇ ಆ ಸ್ತ್ರೀಯರೊಡನೆ ಆತನು, ಅಂದರೆ ರಾವಣನು, ಅಶೋಕವನಕ್ಕೆ ಪ್ರವೇಶಿಸಿಬಿಟ್ಟನು. ಕೇವಲ ಮದೋನ್ಮತ್ತನಾಗಿಯೂ ವಿಚಿತ್ರಾಭರಣವನ್ನು ತೊಟ್ಟವನಾಗಿಯೂ ಮಹಾಬಲಾಢ್ಯನಾಗಿಯೂ ಗರ್ವದಿಂದ ನೆಟ್ಟ ಕಿವಿಯುಳ್ಳವನಾಗಿಯೂ ನಕ್ಷತ್ರಗಳಿಂದ ಪರಿವೃತನಾದ ಚಂದ್ರನಂತೆ ಸ್ತ್ರೀಯರಿಂದ ಪರಿವೃತನಾಗಿಯೂ ಇರುವ ಮಹಾ ತೇಜಸ್ವಿಯಾದ ಆ ರಾಕ್ಷಸನನ್ನು ನೋಡಿದೊಡನೆ ಹನುಮಂತನಿಗೆ ಅವನೇ ರಾವಣನೆಂಬ ನಿಶ್ಚಯವುಂಟಾಯಿತು. ಆಗ ಹನುಮಂತನು ಆ ರಾಕ್ಷಸನ ಮುಂದಿನ ವ್ಯಾಪಾರಗಳನ್ನು ಚೆನ್ನಾಗಿ ನೋಡಬೇಕೆಂದು ತಾನಿದ್ದ ಕೊಂಬೆಯಿಂದ ಕೆಳಗಿಳಿದು ಮತ್ತೊಂದು ಕೊನೆಯಲ್ಲಿ ಮರೆಯಾಗಿ ಕುಳಿತನು. ಮಹಾ ತೇಜಸ್ವಿಯಾಗಿದ್ದ ಈ ಹನುಮಂತನು ಕೂಡ ರಾವಣನ ತೇಜಸ್ಸಿನಿಂದ ತಿರಸ್ಕೃತನಾದಂತೆ ಎಲೆಗಳ ಮರೆಯಲ್ಲಿ ಚೆನ್ನಾಗಿ ಮರೆಸಿಕೊಂಡು ಕುಳಿತಿರಲು, ಇಷ್ಟರಲ್ಲಿ ರಾವಣನು ತನ್ನ ಮನಸ್ಸಿನಲ್ಲಿ ಆ ಸೀತೆಯ ಕಪ್ಪಾದ ಕುರುಳುಗಳ ಸೊಗಸನ್ನು, ಅವಳ ಅವಯವ ಸೌಂದರ್ಯವನ್ನು, ಅಂದವಾದ ಕಡೆಗಣ್ಣಿನ ನೋಟವನ್ನು ಭಾವಿಸಿ ಕಾಮಾತುರದಿಂದ ಕಳವಳಿಸುತ್ತಾ ಅವಳನ್ನು ನೋಡುವುದಕ್ಕಾಗಿ ಸಮೀಪಕ್ಕೆ ಬಂದನು. ಇಲ್ಲಿಗೆ 18ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.